ಎಲ್ಲರಿಗೂ ನಮಸ್ಕಾರ. trading ಅಂದ ತಕ್ಷಣ ನಮ್ಗೆಲ್ಲ ಚಾರ್ಟ್ಸ್, ಕ್ಯಾಂಡಲ್ಸ್, ಅನಾಲಿಸಿಸ್ ಎಲ್ಲ ನೆನ್ಪಾಗುತ್ತೆ. ಆದ್ರೆ ಇವೆಲ್ಲದಕ್ಕಿಂತ ಮುಖ್ಯವಾದ, ಆದ್ರೆ ನಾವು ಹೆಚ್ಚಾಗಿ ಕಡೆಗಣಿಸೋ ಒಂದು ವಿಷಯ ಇದೆ. ಅದೇ trading ಸೈಕಾಲಜಿ. ಬನ್ನಿ, ಅದ್ರ ಬಗ್ಗೆ ಇವತ್ತು ಆಳವಾಗಿ ಮಾತಾಡೋಣ. ಹಾಗಾದ್ರೆ ಒಂದು ಪ್ರಶ್ನೆ ಕೇಳೋಣ. ನಾವು trading ನಲ್ಲಿ ಗಂಟೆಗಟ್ಲೆ ಚಾರ್ಟ್ ನೋಡ್ತೀವಿ, ಡೇಟಾ ಅನಲೈಸ್ ಮಾಡ್ತೀವಿ ಅಲ್ವಾ? ಆದ್ರೆ ನಮ್ಮ ಗೆಲುವು ಸೋಲನ್ನ ನಿರ್ಧಾರ ಮಾಡೋ ಅಸಲಿ ಫ್ಯಾಕ್ಟರ್ ಯಾವುದು? ಈ ಚಾರ್ಟ್, ಅನಾಲಿಸಿಸ್ ಎಲ್ಲವನ್ನೂ ಮೀರಿ ನಿಲ್ಲೋದು ಯಾವುದು? ಉತ್ತರ ತುಂಬಾ ಸಿಂಪಲ್, ಆದ್ರೆ ಪವರ್ಫುಲ್. ಅದು ಟ್ರೇಡರ್ನ ಮನಸ್ಸು. ಹೌದು, ಯಶಸ್ಸು ಮತ್ತೆ ಸೋಲಿನ ನಡುವೆ ಇರೋ ದೊಡ್ಡ ವ್ಯತ್ಯಾಸನೇ ನಮ್ಮ ಮೈಂಡ್ಸೆಟ್. ಈ ಇಡೀ ಚರ್ಚೆಯಲ್ಲಿ ನಾವು trading ನ ಈ ಹ್ಯೂಮನ್ ಎಲಿಮೆಂಟನ್ನೇ ಡೀಪ್ ಆಗಿ ನೋಡೋಣ. ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಪಯಣ ಹೇಗಿರತ್ತೆ ಅಂದ್ರೆ, ಮೊದಲು trading ಅಖಾಡ ಅಂದ್ರೆ ಏನು ಅಂತ ನೋಡಿ, ನಮ್ಮನ್ನ ಆಡಿಸೋ ಪ್ರಮುಖ ಭಾವನೆಗಳ ಬಗ್ಗೆ ತಿಳ್ಕೊಂಡು, ನಮ್ಮ ಮೆದುಳಿನಲ್ಲೇ ಅಡಗಿರೋ ಕೆಲವು ಬಲೆಗಳ ಬಗ್ಗೆ ಚರ್ಚೆ ಮಾಡಿ, ಎರಡು ತರದ ಮೈಂಡ್ಸೆಟ್ಗಳನ್ನ ನೋಡಿ, ಕೊನೆಗೆ ಇದ್ರಲ್ಲಿ ಮಾಸ್ಟರಿ ಸಾಧಿಸೋದು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಹಾಗಾದ್ರೆ ಮೊದಲನೇ ಹೆಜ್ಜೆ ಇಡೋಣ. trading ಸೈಕಾಲಜಿ ಅಂದ್ರೆ ಏನು? ನೋಡಿ, ಟೆಕ್ನಿಕಲ್ ಮತ್ತೆ ಫಂಡಮೆಂಟಲ್ ಅನಾಲಿಸಿಸ್ ಎಲ್ಲವೂ ಮಾರ್ಕೆಟ್ನ ಮೇಲೆ ಫೋಕಸ್ ಮಾಡುತ್ತೆ. ಅಂದ್ರೆ ಏನು ಖರೀದಿಸಬೇಕು, ಯಾವಾಗ ಮಾರಬೇಕು ಅಂತ ಹೇಳುತ್ತೆ. ಆದ್ರೆ trading ಸೈಕಾಲಜಿ ಅದು ಫೋಕಸ್ ಮಾಡೋದು ನಮ್ಮ ಮೇಲೆ, ಅಂದ್ರೆ ಟ್ರೇಡರ್ನ ಮೇಲೆ. ಇನ್ನು ಸರಳವಾಗಿ ಹೇಳೋದಾದ್ರೆ, trading ಸೈಕಾಲಜಿ ಅನ್ನೋದು ನಮ್ಮ ಭಾವನಾತ್ಮಕ ಮತ್ತೆ ಮಾನಸಿಕ ಸ್ಥಿತಿ. ಲಾಸ್ ಆಗತ್ತೆ ಅನ್ನೋ ಭಯ, ಜಾಸ್ತಿ ಲಾಭ ಮಾಡ್ಬೇಕು ಅನ್ನೋ ಆಸೆ, ಈ ಥರದ ಫೀಲಿಂಗ್ಸ್ ಬಂದಾಗ ನಮ್ಮ ಲಾಜಿಕ್ ಹೇಗೆ ಹಿಂದಕ್ಕೆ ಹೋಗಿ ಇಮೋಷನ್ಸ್ ಮುಂದೆ ಬಂದು ನಮ್ಮ ನಿರ್ಧಾರಗಳನ್ನ ಕಂಟ್ರೋಲ್ ಮಾಡುತ್ತೆ ಅನ್ನೋದೇ ಇದ್ರ ತಿರುಳು. ಸರಿ, ಹಾಗಾದ್ರೆ ನಮ್ಮನ್ನ ಕಂಟ್ರೋಲ್ ಮಾಡೋ ಆ ಎಮೋಷನ್ಸ್ ಯಾವುದು? trading ನಲ್ಲಿ ಆಗೋ ಬಹುತೇಕ ತಪ್ಪುಗಳಿಗೆ ಕಾರಣ ಆಗೋದು ಎರಡೇ ಎರಡು ಮುಖ್ಯವಾದ ಭಾವನೆಗಳು. ಒಂದು ದುರಾಸೆ, ಇನ್ನೊಂದು ಭಯ. ಇವೆರಡರ ಆಟನೇ ಇಡೀ trading ಜರ್ನಿ. ಮೊದಲು ದುರಾಸೆ ಬಗ್ಗೆ ಮಾತಾಡೋಣ. ಅತಿಯಾದ ಲಾಭದ ಆಸೆ ನಮ್ಮಿಂದ ಏನೆಲ್ಲ ಮಾಡಿಸ್ತೆ ಗೊತ್ತಾ? ಪ್ರಾಫಿಟ್ನಲ್ಲಿರೋ ಟ್ರೇಡನ್ನ ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ ಮೇಲ್ ಹೋಗುತ್ತೆ ಅಂತ ಹಿಡಿದಿಟ್ಕೊಂಡು ಬಂದ ಲಾಭವನ್ನು ಕಳ್ಕೊಳ್ಳೋದು. ಇಲ್ಲಾಂದ್ರೆ ಯಾವುದೋ stock ರಾಕೆಟ್ ಥರ ಮೇಲ್ ಹೋಗ್ತಾ ಇದ್ರೆ ಅಯ್ಯೋ ನಾನೀ ಅವಕಾಶ ಮಿಸ್ ಮಾಡ್ಕೋತೀನಿ ಅನ್ನೋ ಭಯ, ಅಂದ್ರೆ ಫೋಮೋ, ಅದ್ರಿಂದ ತುದಿಯಲ್ಲಿ ಹೋಗಿ ಎಂಟ್ರಿ ತಗೊಳ್ಳೋದು. ಇದೆಲ್ಲ ದುರಾಸೆಯ ಆಟ. ದುರಾಸೆ ನಾಣ್ಯದ ಒಂದು ಮುಖ ಆದ್ರೆ ಇನ್ನೊಂದು ಮುಖನೇ ಭಯ. ಇದು ಕೂಡ ಅಷ್ಟೇ ಡೇಂಜರಸ್. ದುಡ್ಡು ಕಳ್ಕೊಳ್ತೀನಿ ಅನ್ನೋ ಆತಂಕದಿಂದ ಏನಾಗುತ್ತೆ? ಚೆನ್ನಾಗಿ ಪ್ರಾಫಿಟ್ ಕೊಡ್ತಿರೋ ಟ್ರೇಡನ್ನ ಸಣ್ಣ ಲಾಭಕ್ಕೆ ಮಾರಾಟ ಮಾಡ್ಬಿಡ್ತೀವಿ. ಆಮೇಲೆ ಅದು ಎಷ್ಟೋ ಮೇಲ್ ಹೋಗುತ್ತೆ. ಇನ್ನು ಮಾರ್ಕೆಟ್ ಸ್ವಲ್ಪ ಕೆಳಗೆ ಬಂತು ಅಂದ್ರೆ ಸಾಕು, ಗಾಬರಿಯಾಗಿ ಸೆಲ್ ಮಾಡಿ ನಿಜವಾದ ನಷ್ಟ ಮಾಡ್ಕೊಳ್ತೀವಿ. ಇದೆಲ್ಲ ಭಯದ ಪರಿಣಾಮ.
ಇದು ಕೇವಲ ದುರಾಸೆ, ಭಯದ ಕಥೆಯಲ್ಲ. ನಮ್ಮ ಮೆದುಳಿದೆಯಲ್ಲ, ಅದು ನಮ್ಮನ್ನ ಟ್ರ್ಯಾಪ್ ಮಾಡೋಕೆ ಕೆಲವು ಶಾರ್ಟ್ಕಟ್ಗಳನ್ನ ಇಟ್ಕೊಂಡಿದೆ. ಇದನ್ನ ಕಾಗ್ನಿಟಿವ್ ಬಯಾಸಸ್ ಅಂತ ಕರೀತಾರೆ. ದಿನನಿತ್ಯದ ಜೀವನಕ್ಕೆ ಇವು ಹೆಲ್ಪ್ ಮಾಡಬಹುದು, ಆದ್ರೆ trading ಅಖಾಡದಲ್ಲಿ ಇವೇ ನಮಗೆ ಶತ್ರುಗಳಾಗುತ್ತವೆ. ಯಾಕೆಂದ್ರೆ ಈ ಮಾತನ್ನ ಕೇಳಿ, ನಮ್ಮ ಮೆದುಳು ಡಿಸೈನ್ ಆಗಿರೋದು ಸರ್ವೈವಲ್ಗಾಗಿ, stock ಮಾರ್ಕೆಟ್ಗಾಗಿ ಅಲ್ಲ. ಎಷ್ಟು ನಿಜ ಅಲ್ವಾ? ನಮ್ಮ ಬ್ರೇನ್ ಯಾವಾಗ್ಲೂ ನಮ್ಮನ್ನ ಅಪಾಯದಿಂದ ಕಾಪಾಡೋಕ್ ನೋಡುತ್ತೆ, ಆದ್ರೆ stock ಮಾರ್ಕೆಟ್ ಅನ್ನೋದು ರಿಸ್ಕ್ಗಳ ಆಟ. ಇಲ್ಲೇ ನೋಡಿ, ನಮ್ಮ ಸಹಜ ಪ್ರವೃತ್ತಿಗೂ ಮಾರ್ಕೆಟ್ಗೂ ನಡುವೆ ಸಂಘರ್ಷ ಶುರುವಾಗೋದು. ಇದಕ್ಕೆ ಒಂದು ಬೆಸ್ಟ್ ಉದಾಹರಣೆ ಅಂದ್ರೆ ಲಾಸ್ ಅವರ್ಷನ್. ಸೈಕಾಲಜಿ ಪ್ರಕಾರ ಒಂದು ನಷ್ಟದಿಂದ ಆಗೋ ನೋವು ಅಷ್ಟೇ ಮೊತ್ತದ ಲಾಭದಿಂದ ಸಿಗೋ ಸಂತೋಷಕ್ಕಿಂತ 2 ಪಟ್ಟು ಜಾಸ್ತಿ ಇರತ್ತಂತೆ. ಅಂದ್ರೆ ₹100 ಲಾಸ್ ಆದಾಗಾಗೋ ಬೇಜಾರು ₹100 ಪ್ರಾಫಿಟ್ ಆದಾಗಾಗೋ ಖುಷಿಗಿಂತ ಡಬಲ್ ಸ್ಟ್ರಾಂಗ್ ಆಗಿರುತ್ತೆ. ಇದೇ ಕಾರಣಕ್ಕೆ ನಾವು ಲಾಸ್ನಲ್ಲಿರೋ ಟ್ರೇಡ್ಗಳನ್ನ ಇಲ್ಲ, ಇದು ವಾಪಸ್ ಬರುತ್ತೆ ಅಂತ ಹಿಡಿದಿಟ್ಕೊಳ್ತೀವಿ. ಯಾಕಂದ್ರೆ ಆ ನಷ್ಟದ ನೋವನ್ನ ಒಪ್ಕೊಳ್ಳೋಕೆ ಮನಸ್ಸು ರೆಡಿ ಇರಲ್ಲ. ಇದು ಅಷ್ಟೇ ಅಲ್ಲ, ಇನ್ನೂ ಕೆಲವು ಮೆಂಟಲ್ ಟ್ರ್ಯಾಪ್ಗಳಿವೆ. ನಾವೊಂದು stock ಖರೀದಿ ಮಾಡಿದ್ರೆ ಅದಕ್ಕೆ ಪೂರಕವಾದ ಸುದ್ದಿಗಳನ್ನೇ ಹುಡುಕಿ ನಂಬೋದು. ಇದನ್ನ ಕನ್ಫರ್ಮೇಷನ್ ಬಯಾಸ್ ಅಂತಾರೆ. ಅಥವಾ ಮಾರ್ಕೆಟ್ ಸತತವಾಗಿ ಏರ್ತಿದ್ರೆ ಅದು ಹಾಗೇ ಏರ್ತಾ ಇರುತ್ತೆ ಅಂತ ಅನ್ಕೊಳ್ಳೋದು. ಹೀಗೆ ನಮ್ಮ ಮೆದುಳು ನಮಗೆ ತಿಳಿಯದಂತೆ ನಮ್ಮನ್ನ ದಾರಿ ತಪ್ಪಿಸುತ್ತೆ. ಸರಿ, ಈ ಎಲ್ಲಾ ಸಮಸ್ಯೆಗಳನ್ನ ನೋಡಿದ್ವಿ. ಹಾಗಾದ್ರೆ ದಾರಿ ಯಾವುದು? ಇಲ್ಲಿ ಮೂಲಭೂತವಾಗಿ ಎರಡೇ ದಾರಿಗಳಿರೋದು. ಒಂದು, ಭಾವನೆಗಳ ಆಧಾರದ ಮೇಲೆ trade ಮಾಡೋ ಹವ್ಯಾಸಿ ಟ್ರೇಡರ್ ದಾರಿ. ಇನ್ನೊಂದು, ಶಿಸ್ತಿನಿಂದ trade ಮಾಡೋ ಪ್ರೊಫೆಷನಲ್ ಟ್ರೇಡರ್ ದಾರಿ. ಬನ್ನಿ, ಇವೆರಡರ ವ್ಯತ್ಯಾಸ ನೋಡೋಣ. ಈ ಟೇಬಲ್ ನೋಡಿ, ವ್ಯತ್ಯಾಸ ಎಷ್ಟು ಕ್ಲಿಯರ್ ಆಗಿದೆ. ಹವ್ಯಾಸಿ ಟ್ರೇಡರ್ನ ಫೋಕಸ್ ಯಾವಾಗ್ಲೂ ದುಡ್ಡಿನ ಮೇಲೆ, ಅಂದ್ರೆ ಪ್ರಾಫಿಟ್ ಲಾಸ್ ಮೇಲೆ ಇರುತ್ತೆ. ಆದ್ರೆ ಪ್ರೊಫೆಷನಲ್ ಟ್ರೇಡರ್ ತನ್ನ ಪ್ರಾಸೆಸ್ ಮೇಲೆ ಫೋಕಸ್ ಮಾಡ್ತಾರೆ, ಅಂದ್ರೆ ಪ್ಲಾನ್ ಪ್ರಕಾರ trade ಮಾಡ್ತಾ ಇದೀನಾ ಇಲ್ವಾ ಅನ್ನೋದ್ರ ಮೇಲೆ. ಒಂದು ಲಾಸ್ ಆದ್ರೆ ಹವ್ಯಾಸಿ ಟ್ರೇಡರ್ ಕೋಪ ಮಾಡ್ಕೊಂಡು ರಿವೆಂಜ್ trading ಮಾಡ್ತಾರೆ. ಆದ್ರೆ ಪ್ರೊಫೆಷನಲ್ ಅದನ್ನ ಬಿಸ್ನೆಸ್ನ ಒಂದು ಭಾಗ ಅಂತ ಒಪ್ಕೊಂಡು ಅದರಿಂದ ಪಾಠ ಕಲೀತಾರೆ. ಇದೇ ನೋಡಿ ದೊಡ್ಡ ವ್ಯತ್ಯಾಸ. ಸರಿ, ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಮಾತಾಡಿದ್ವಿ. ಈಗ ಪರಿಹಾರದ ಕಡೆಗೆ ಬರೋಣ. ನಮ್ಮ ಮನಸ್ಸಿನ ಕಂಟ್ರೋಲ್ ಮಾಡಿ ಆ ಪ್ರೊಫೆಷನಲ್ ಮೈಂಡ್ಸೆಟ್ ಅನ್ನ ಬೆಳೆಸ್ಕೊಳ್ಳೋದು ಹೇಗೆ? ಅದಕ್ಕೆ ಕೆಲವು ದಾರಿಗಳಿವೆ, ನೋಡೋಣ ಬನ್ನಿ. ಇಲ್ಲಿರೋ 4 ಸ್ಟೆಪ್ಸ್ ಇವು ಬರೀ ಪಾಯಿಂಟ್ಸ್ ಅಲ್ಲ, ಇವು ಶಿಸ್ತನ್ನ ಬೆಳೆಸ್ಕೊಳ್ಳೋಕಿರೋ ಟೂಲ್ಸ್. ಮೊದಲನೇದಾಗಿ ಒಂದು trading ಪ್ಲಾನ್. ಮಾರ್ಕೆಟ್ ಓಪನ್ ಆಗೋಕ್ಕೂ ಮುಂಚೆ ಎಲ್ಲಿ ಎಂಟ್ರಿ, ಎಲ್ಲಿ ಎಕ್ಸಿಟ್, ಎಷ್ಟು ರಿಸ್ಕ್ ಅಂತ ಎಲ್ಲವನ್ನೂ ಬರ್ದಿಟ್ಕೊಳ್ಬೇಕು. ಇದು ಎಮೋಷನಲ್ ಡಿಸಿಷನ್ಸ್ಗಳಿಗೆ ಬ್ರೇಕ್ ಹಾಕುತ್ತೆ. ಎರಡನೇದು trading ಜರ್ನಲ್. ಇದು ನಮ್ಮ ತಪ್ಪುಗಳನ್ನ ತೋರ್ಸೋ ಕನ್ನಡಿ ಇದ್ದ ಹಾಗೆ. ಮೂರನೇದು ಪ್ರಾಬಬಿಲಿಟಿ, ಅಂದ್ರೆ ಸಂಭವನೀಯತೆಗಳಲ್ಲಿ ಯೋಚ್ಸೋದು. ಪ್ರತಿಯೊಂದು trade ಕೂಡ ಒಂದು ನಾಣ್ಯ ಚಿಮ್ಮಿದ ಹಾಗೆ, ಸೋಲು ಗೆಲುವು ಎರಡೂ ಸಾಧ್ಯ. ಒಂದೇ ಟ್ರೇಡ್ನಲ್ಲಿ ಲೈಫ್ ಬದಲಾಗಲ್ಲ. ಮತ್ತು ಕೊನೇದಾಗಿ ಅತೀ ಮುಖ್ಯವಾಗಿ 1% ರೂಲ್. ಯಾವುದೇ ಕಾರಣಕ್ಕೂ ಒಂದೇ ಟ್ರೇಡ್ನಲ್ಲಿ ನಮ್ಮ ಕ್ಯಾಪಿಟಲ್ನ 1ರಿಂದ 2%ಕ್ಕಿಂತ ಹೆಚ್ಚು ರಿಸ್ಕ್ ತಗೋಬಾರ್ದು. ಇದು ನಮ್ಮ ಸೇಫ್ಟಿ ನೆಟ್.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಇದನ್ನ ಪ್ರತಿಯೊಬ್ಬರೂ ತಮಗೆ ತಾವೇ ಕೇಳಿಕೊಳ್ಬೇಕು. trading ಅನ್ನೋ ಈ ಪಯಣದಲ್ಲಿ ಒಬ್ಬ ಟ್ರೇಡರ್ ಮೊದಲು ಎದುರಿಸಬೇಕಾದ ಮತ್ತು ಗೆಲ್ಲಲೇಬೇಕಾದ ಭಾವನಾತ್ಮಕ ಸವಾಲು ಯಾವುದು? ಯೋಚನೆ ಮಾಡಿ, ಉತ್ತರ ನಿಮ್ಮಲ್ಲೇ ಇದೆ. ಆಟ. ದುರಾಸೆ ನಾಣ್ಯದ ಒಂದು ಮುಖ ಆದ್ರೆ ಇನ್ನೊಂದು ಮುಖನೇ ಭಯ. ಇದು ಕೂಡ ಅಷ್ಟೇ ಡೇಂಜರಸ್. ದುಡ್ಡು ಕಳ್ಕೊಳ್ತೀನಿ ಅನ್ನೋ ಆತಂಕದಿಂದ ಏನಾಗುತ್ತೆ? ಚೆನ್ನಾಗಿ ಪ್ರಾಫಿಟ್ ಕೊಡ್ತಿರೋ ಟ್ರೇಡನ್ನ ಸಣ್ಣ ಲಾಭಕ್ಕೆ ಮಾರಾಟ ಮಾಡ್ಬಿಡ್ತೀವಿ. ಆಮೇಲೆ ಅದು ಎಷ್ಟೋ ಮೇಲ್ ಹೋಗುತ್ತೆ. ಇನ್ನು ಮಾರ್ಕೆಟ್ ಸ್ವಲ್ಪ ಕೆಳಗೆ ಬಂತು ಅಂದ್ರೆ ಸಾಕು, ಗಾಬರಿಯಾಗಿ ಸೆಲ್ ಮಾಡಿ ನಿಜವಾದ ನಷ್ಟ ಮಾಡ್ಕೊಳ್ತೀವಿ. ಇದೆಲ್ಲ ಭಯದ ಪರಿಣಾಮ. ಇದು ಕೇವಲ ದುರಾಸೆ, ಭಯದ ಕಥೆಯಲ್ಲ. ನಮ್ಮ ಮೆದುಳಿದೆಯಲ್ಲ, ಅದು ನಮ್ಮನ್ನ ಟ್ರ್ಯಾಪ್ ಮಾಡೋಕೆ ಕೆಲವು ಶಾರ್ಟ್ಕಟ್ಗಳನ್ನ ಇಟ್ಕೊಂಡಿದೆ. ಇದನ್ನ ಕಾಗ್ನಿಟಿವ್ ಬಯಾಸಸ್ ಅಂತ ಕರೀತಾರೆ. ದಿನನಿತ್ಯದ ಜೀವನಕ್ಕೆ ಇವು ಹೆಲ್ಪ್ ಮಾಡಬಹುದು, ಆದ್ರೆ trading ಅಖಾಡದಲ್ಲಿ ಇವೇ ನಮಗೆ ಶತ್ರುಗಳಾಗುತ್ತವೆ. ಯಾಕೆಂದ್ರೆ ಈ ಮಾತನ್ನ ಕೇಳಿ, ನಮ್ಮ ಮೆದುಳು ಡಿಸೈನ್ ಆಗಿರೋದು ಸರ್ವೈವಲ್ಗಾಗಿ, stock ಮಾರ್ಕೆಟ್ಗಾಗಿ ಅಲ್ಲ. ಎಷ್ಟು ನಿಜ ಅಲ್ವಾ? ನಮ್ಮ ಬ್ರೇನ್ ಯಾವಾಗ್ಲೂ ನಮ್ಮನ್ನ ಅಪಾಯದಿಂದ ಕಾಪಾಡೋಕ್ ನೋಡುತ್ತೆ, ಆದ್ರೆ stock ಮಾರ್ಕೆಟ್ ಅನ್ನೋದು ರಿಸ್ಕ್ಗಳ ಆಟ. ಇಲ್ಲೇ ನೋಡಿ, ನಮ್ಮ ಸಹಜ ಪ್ರವೃತ್ತಿಗೂ ಮಾರ್ಕೆಟ್ಗೂ ನಡುವೆ ಸಂಘರ್ಷ ಶುರುವಾಗೋದು. ಇದಕ್ಕೆ ಒಂದು ಬೆಸ್ಟ್ ಉದಾಹರಣೆ ಅಂದ್ರೆ ಲಾಸ್ ಅವರ್ಷನ್. ಸೈಕಾಲಜಿ ಪ್ರಕಾರ ಒಂದು ನಷ್ಟದಿಂದ ಆಗೋ ನೋವು ಅಷ್ಟೇ ಮೊತ್ತದ ಲಾಭದಿಂದ ಸಿಗೋ ಸಂತೋಷಕ್ಕಿಂತ 2 ಪಟ್ಟು ಜಾಸ್ತಿ ಇರತ್ತಂತೆ. ಅಂದ್ರೆ 100 ರೂಪಾಯಿ ಲಾಸ್ ಆದಾಗಾಗೋ ಬೇಜಾರು 100 ರೂಪಾಯಿ ಪ್ರಾಫಿಟ್ ಆದಾಗಾಗೋ ಖುಷಿಗಿಂತ ಡಬಲ್ ಸ್ಟ್ರಾಂಗ್ ಆಗಿರುತ್ತೆ. ಇದೇ ಕಾರಣಕ್ಕೆ ನಾವು ಲಾಸ್ನಲ್ಲಿರೋ ಟ್ರೇಡ್ಗಳನ್ನ ಇಲ್ಲ, ಇದು ವಾಪಸ್ ಬರುತ್ತೆ ಅಂತ ಹಿಡಿದಿಟ್ಕೊಳ್ತೀವಿ. ಯಾಕಂದ್ರೆ ಆ ನಷ್ಟದ ನೋವನ್ನ ಒಪ್ಕೊಳ್ಳೋಕೆ ಮನಸ್ಸು ರೆಡಿ ಇರಲ್ಲ. ಇದು ಅಷ್ಟೇ ಅಲ್ಲ, ಇನ್ನೂ ಕೆಲವು ಮೆಂಟಲ್ ಟ್ರ್ಯಾಪ್ಗಳಿವೆ. ನಾವೊಂದು stock ಖರೀದಿ ಮಾಡಿದ್ರೆ ಅದಕ್ಕೆ ಪೂರಕವಾದ ಸುದ್ದಿಗಳನ್ನೇ ಹುಡುಕಿ ನಂಬೋದು. ಇದನ್ನ ಕನ್ಫರ್ಮೇಷನ್ ಬಯಾಸ್ ಅಂತಾರೆ. ಅಥವಾ ಮಾರ್ಕೆಟ್ ಸತತವಾಗಿ ಏರ್ತಿದ್ರೆ ಅದು ಹಾಗೇ ಏರ್ತಾ ಇರುತ್ತೆ ಅಂತ ಅನ್ಕೊಳ್ಳೋದು. ಹೀಗೆ ನಮ್ಮ ಮೆದುಳು ನಮಗೆ ತಿಳಿಯದಂತೆ ನಮ್ಮನ್ನ ದಾರಿ ತಪ್ಪಿಸುತ್ತೆ. ಸರಿ, ಈ ಎಲ್ಲಾ ಸಮಸ್ಯೆಗಳನ್ನ ನೋಡಿದ್ವಿ. ಹಾಗಾದ್ರೆ ದಾರಿ ಯಾವುದು? ಇಲ್ಲಿ ಮೂಲಭೂತವಾಗಿ ಎರಡೇ ದಾರಿಗಳಿರೋದು. ಒಂದು, ಭಾವನೆಗಳ ಆಧಾರದ ಮೇಲೆ trade ಮಾಡೋ ಹವ್ಯಾಸಿ ಟ್ರೇಡರ್ ದಾರಿ. ಇನ್ನೊಂದು, ಶಿಸ್ತಿನಿಂದ trade ಮಾಡೋ ಪ್ರೊಫೆಷನಲ್ ಟ್ರೇಡರ್ ದಾರಿ. ಬನ್ನಿ, ಇವೆರಡರ ವ್ಯತ್ಯಾಸ ನೋಡೋಣ. ಈ ಟೇಬಲ್ ನೋಡಿ, ವ್ಯತ್ಯಾಸ ಎಷ್ಟು ಕ್ಲಿಯರ್ ಆಗಿದೆ. ಹವ್ಯಾಸಿ ಟ್ರೇಡರ್ನ ಫೋಕಸ್ ಯಾವಾಗ್ಲೂ ದುಡ್ಡಿನ ಮೇಲೆ, ಅಂದ್ರೆ ಪ್ರಾಫಿಟ್ ಲಾಸ್ ಮೇಲೆ ಇರುತ್ತೆ. ಆದ್ರೆ ಪ್ರೊಫೆಷನಲ್ ಟ್ರೇಡರ್ ತನ್ನ ಪ್ರಾಸೆಸ್ ಮೇಲೆ ಫೋಕಸ್ ಮಾಡ್ತಾರೆ, ಅಂದ್ರೆ ಪ್ಲಾನ್ ಪ್ರಕಾರ trade ಮಾಡ್ತಾ ಇದೀನಾ ಇಲ್ವಾ ಅನ್ನೋದ್ರ ಮೇಲೆ. ಒಂದು ಲಾಸ್ ಆದ್ರೆ ಹವ್ಯಾಸಿ ಟ್ರೇಡರ್ ಕೋಪ ಮಾಡ್ಕೊಂಡು ರಿವೆಂಜ್ trading ಮಾಡ್ತಾರೆ. ಆದ್ರೆ ಪ್ರೊಫೆಷನಲ್ ಅದನ್ನ ಬಿಸ್ನೆಸ್ನ ಒಂದು ಭಾಗ ಅಂತ ಒಪ್ಕೊಂಡು ಅದರಿಂದ ಪಾಠ ಕಲೀತಾರೆ. ಇದೇ ನೋಡಿ ದೊಡ್ಡ ವ್ಯತ್ಯಾಸ. ಸರಿ, ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಮಾತಾಡಿದ್ವಿ. ಈಗ ಪರಿಹಾರದ ಕಡೆಗೆ ಬರೋಣ. ನಮ್ಮ ಮನಸ್ಸಿನ ಕಂಟ್ರೋಲ್ ಮಾಡಿ ಆ ಪ್ರೊಫೆಷನಲ್ ಮೈಂಡ್ಸೆಟ್ ಅನ್ನ ಬೆಳೆಸ್ಕೊಳ್ಳೋದು ಹೇಗೆ? ಅದಕ್ಕೆ ಕೆಲವು ದಾರಿಗಳಿವೆ, ನೋಡೋಣ ಬನ್ನಿ.
ಇಲ್ಲಿರೋ ನಾಲ್ಕು ಸ್ಟೆಪ್ಸ್ ಇವು ಬರೀ ಪಾಯಿಂಟ್ಸ್ ಅಲ್ಲ, ಇವು ಶಿಸ್ತನ್ನ ಬೆಳೆಸ್ಕೊಳ್ಳೋಕಿರೋ ಟೂಲ್ಸ್. ಮೊದಲನೇದಾಗಿ ಒಂದು trading ಪ್ಲಾನ್. ಮಾರ್ಕೆಟ್ ಓಪನ್ ಆಗೋಕ್ಕೂ ಮುಂಚೆ ಎಲ್ಲಿ ಎಂಟ್ರಿ, ಎಲ್ಲಿ ಎಕ್ಸಿಟ್, ಎಷ್ಟು ರಿಸ್ಕ್ ಅಂತ ಎಲ್ಲವನ್ನೂ ಬರ್ದಿಟ್ಕೊಳ್ಬೇಕು. ಇದು ಎಮೋಷನಲ್ ಡಿಸಿಷನ್ಸ್ಗಳಿಗೆ ಬ್ರೇಕ್ ಹಾಕುತ್ತೆ. ಎರಡನೇದು trading ಜರ್ನಲ್. ಇದು ನಮ್ಮ ತಪ್ಪುಗಳನ್ನ ತೋರ್ಸೋ ಕನ್ನಡಿ ಇದ್ದ ಹಾಗೆ. ಮೂರನೇದು ಪ್ರಾಬಬಿಲಿಟಿ, ಅಂದ್ರೆ ಸಂಭವನೀಯತೆಗಳಲ್ಲಿ ಯೋಚ್ಸೋದು. ಪ್ರತಿಯೊಂದು trade ಕೂಡ ಒಂದು ನಾಣ್ಯ ಚಿಮ್ಮಿದ ಹಾಗೆ, ಸೋಲು ಗೆಲುವು ಎರಡೂ ಸಾಧ್ಯ. ಒಂದೇ ಟ್ರೇಡ್ನಲ್ಲಿ ಲೈಫ್ ಬದಲಾಗಲ್ಲ. ಮತ್ತು ಕೊನೇದಾಗಿ ಅತೀ ಮುಖ್ಯವಾಗಿ 1% ರೂಲ್. ಯಾವುದೇ ಕಾರಣಕ್ಕೂ ಒಂದೇ ಟ್ರೇಡ್ನಲ್ಲಿ ನಮ್ಮ ಕ್ಯಾಪಿಟಲ್ನ 1ರಿಂದ 2%ಕ್ಕಿಂತ ಹೆಚ್ಚು ರಿಸ್ಕ್ ತಗೋಬಾರ್ದು. ಇದು ನಮ್ಮ ಸೇಫ್ಟಿ ನೆಟ್. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಇದನ್ನ ಪ್ರತಿಯೊಬ್ಬರೂ ತಮಗೆ ತಾವೇ ಕೇಳಿಕೊಳ್ಬೇಕು. trading ಅನ್ನೋ ಈ ಪಯಣದಲ್ಲಿ ಒಬ್ಬ ಟ್ರೇಡರ್ ಮೊದಲು ಎದುರಿಸಬೇಕಾದ ಮತ್ತು ಗೆಲ್ಲಲೇಬೇಕಾದ ಭಾವನಾತ್ಮಕ ಸವಾಲು ಯಾವುದು? ಯೋಚನೆ ಮಾಡಿ, ಉತ್ತರ ನಿಮ್ಮಲ್ಲೇ ಇದೆ.